ಸ್ವಲ್ಪ ಹತ್ರ ಬನ್ನಿ. ನಿಮ್ಮ ಹೆಸರು ಹೇಳಿ.
ಸ್ವಾಮಿ ಅಂತ.
ಯಾವ ಊರು?
ಕಾಳಿ ಸಿದ್ದನುಂಡಿ, ಮೈಸೂರು ತಾಲೂಕು.
ಕಾಳಿ ಸಿದ್ದೇನ ದೊಡ್ಡಿ, ಸಿದ್ದೇನ ಉಂಡಿ, ಮೈಸೂರಾ?
ಕಾಳಿ ಸಿದ್ದನುಂಡಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಹಾಂ, ಮೈಸೂರು.
ಎಷ್ಟಲ್ಲಾಗಿದೆ?
ಆರಲ್ಲಿ ಬಿದ್ದಿದೆ
ನಿಮ್ಮ ಮನೆಗೆ ಎಷ್ಟು ದಿನದಿಂದ ಇದೆ ಇದು?
ಸರ್. ಇದು ಎರಡು ಮುಕ್ಕಾಲು ವರ್ಷ ಆಯಿತು.
ಎಲ್ಲಿ ತೊಗೊಂಡಿದ್ದು?
ಇದು ಮನೇಲೆ ಹುಟ್ಟಿದ್ದೇನೆ.
ಮನೇಲಿ ಹುಟ್ಟಿದ್ದೀರಾ? ಎಷ್ಟು ವರ್ಷ ಮೇಲೆ ಬಿಟ್ಟಿರ್ತೀರಾ?
ತುಂಬ ಹಸುಗಳು ಬಿಟ್ಟಿದ್ದೀನಿ, ನೂರೈವತ್ತು ಇನ್ನೂರು ಹಸು ಆಗೈತೆ
ಹೌದಾ? ಮೈಸೂರಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಸರ್. ಮೈಸೂರಿಗೆ ಒಂದು ಆರು ಕಿಲೋಮೀಟರ್ ಆಯ್ತದೆ.
ಆರು ಹತ್ರನೇನಾ?
ಹತ್ರನೇ.
ಹಾಂ. ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ತಿಂಡಿ ಉಳ್ಳಿ ನುಚ್ಚು, ಹಲ್ಲುನ್ ಜೋಳೆ,
ಹಾಂ, ಸ್ವಲ್ಪ ಜೋರಾಗಿ.
ರವೆ, ಹಲ್ಲು ಹಲ್ಲು ಹಲ್ಲುನ್ ಜೋಳೆ, ಹುಳ್ಳಿ ನುಚ್ಚು, ರವೆ ಬೂಸ.
ಹಾಂ, ಏನು ಹೇಳ್ತಾಯಿದ್ದೀರಾ ವ್ಯಾಪಾರ?
ವ್ಯಾಪಾರ ಎರಡು ಹತ್ತು, ಎರಡು ಹತ್ತು.
ಹಾಂ, ಎರಡು ಹೊತ್ತು ಹೇಳ್ತಾ ಇದ್ದೀರಿ. ಬಂದು ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಜಾತ್ರೆಗೆ ಬಂದು ಮೊನ್ನೆ ಒಂದು ಎರಡು ದಿನ ಆಯ್ತು.
ಮೂರು ದಿನ ಆಯಿತಾ? ಏನು ಸುಮ್ಮನೆ ಒಂದು ರೌಂಡ್ ಬಂದ್ರಾ? ದೇವಸ್ಥಾನ ಹತ್ರ ಪೂಜೆಗೆ ಬಂದ್ರಾ?
ಇಲ್ಲ, ಒಂದು ರೌಂಡ್ ಹಂಗೆ ವಾಕ್ ಮಾಡೋಣ ಅಂತ ಬಂದು, ಗುರುಗಳ ಮನೆ ಹತ್ರ ವಾಕ್ ಮಾಡಿಸ್ತಿದ್ರು.
ಹಾಂ ಹಾಂ. ಇಲ್ಲೇನಾ ಸುಮ್ಮನೆ ಬಿಟ್ರಾ? ಇಲ್ಲಿ ಇಲ್ಲಿ ಬಿಟ್ರಾ?
ಹಸು ನೆನ್ನೆ ಒಂದು ಮೂರು ಹಸು ಬಿಟ್ಟಿದೀವಿ. ಇವತ್ತು ಯಾವುದು ಬಂದಿಲ್ಲ. ನೆನ್ನೆ ಒಂದು ಮೂರು ಹಸು ಕ್ರಾಸಿಂಗ್ ಮಾಡಿಸಿದ್ವಿ ನೆನ್ನೆ ಇಲ್ಲೇ.
ಇಲ್ಲೇ
ಆರಲ್ಲ
ಆರಲ್ಲಾಗಿದೆಯಾ?
ಆರಲ್ಲಾಗಿದೆ.
ಏನು ಕೊಂಬಕ್ಕೆ ಸುತ್ತಿರೋದು?
ಏನಿಲ್ಲ, ಅದು ಚೆನ್ನಾಗಿ ಕಳ್ಳಿ ಅಂದ್ಬಿಟ್ಟು ಬಟ್ಟೆ ಹಾಕಿ ಅದ್ರ ಮೇಲೆ ದಾರ ಹಾಕಿರೋದು ಅಷ್ಟೇ.
ಹಾಂ. ಎಲ್ಲಿ ಗೊಂತೆಲ್ಲಿರೋದು?
ಗೊಂತ ಅಲ್ಲ ಐತೆ ಸರ್, ಅದು ಕೆಳಗಡೆ ಐತೆ ಗೊಂತ.
ಹಾಂ, ಬಿಡಿ ಹಂಗೆ ಒಂದು ರೌಂಡು.
ರಾಮ
ಹಾಂ
ಹಂಗೆ.
ಹಾಂ, ಹಂಗೆ ಹೋಗಿರಂಥದ್ದು.
ಸ್ವಲ್ಪ ಸೈಡಪ್ಪ.